ಮೂಡಾ ಆಯುಕ್ತರಿಗೆ ಸಿಎಂ ಪತ್ನಿ ಪತ್ರ ಬರಿತಾ ಇದ್ದಂತೆ, ಹದಿನಾಲ್ಕು ಸೈಟ್ಗಳನ್ನ ಹಿಂತಿರುಗಿಸುವ ನಿರ್ಧಾರ ಮಾಡ್ತಿದ್ದಂತೆ ಈ ಬಗ್ಗೆ ದೂರುದಾರರು ಪ್ರತಿಕ್ರಿಯಿಸ್ತಾ ಇದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಟಿಜೆ ಅಬ್ರಹಾಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಗಂಗಾರಾಜ್ ಹಗರಣ ಬಯಲಿಗೆ ತಂದಾಗಲೇ ವಾಪಸ್ ಕೊಡಬೇಕಿತ್ತು ಅಂತ ಆಗ್ರಹಿಸಿದ್ದಾರೆ.
ಪ್ರಮುಖ ದೂರುದಾರರಾಗಿರುವಂಥ ಟಿ ಜೆ ಅಬ್ರಾಮ್ ಅವರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಮೊದಲನೇದಾಗಿ ಈಗ ಸಿ ಎಂ ಪತ್ನಿ ಹದಿನಾಲ್ಕು ಸೈಟ್ಗಳೇನಿದೆ ಅದನ್ನು ನಾನೇ ಹಿಂದಿರುಗಿಸ್ತೀನಿ ಅಂತ, ಎಲ್ಲೋ ಒಂದು ಕಡೆ ಲೋಕಾಯುಕ್ತ ಅದನ್ನು ವಶಪಡಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇತ್ತು. ಈ ಸಂದರ್ಭದಲ್ಲಿ ನಾನೇ ಹಿಂದಿರುಗಿಸ್ತೀನಿ ಅಂತ ಪತ್ರ ಬರೆದಿದ್ದಾರೆ.
ನನಗೂ ಸಿದ್ದರಾಮಯ್ಯನವ್ರಿಗೆ ನಡೆಯೋ ಸಮರದಲ್ಲಿ ಇದು ಎರಡನೇ ಬಾರಿ. ಮೊದಲು ನನಗೂ ಅವ್ರಿಗಾಗಿರೋದು ಹುಬ್ಳೋ ವಾಚಲ್ಲಿ. ಆಗ ನಾನು ಅಕ ಹಗರಣವನ್ನು ಹೊರಗೆ ತಂದೆ, ಲೋಕಾಯುಕ್ತಲ್ಲಿ ಕಂಪ್ಲೇಂಟ್ ಕೊಟ್ಟೆ, ಇಮಿಡಿಯೇಟ್ಲಿ ಅದು ವಾಪಸ್ ಕೊಟ್ಟರು. ಈ ಸಲ ತಿರ್ಗಾ ಇದರಲ್ಲಿ ಮಾಡಿದೆ, ಗವರ್ನರ್ ಹತ್ರ ಹೋದೆ, ಹೋಗಿದ ತಕ್ಷಣ ವಾಪಸ್ ಕೊಡ್ಬೋದಾಗಿತ್ತು. ಈಗೆಲ್ಲ ವಾಪಸ್ ಕೊಡ್ಬೇಕಾಗಿದ್ದಿದ್ದು ಆ್ಯಕ್ಚುಲಿ. ಅಲ್ಲಿ ಗಂಗರಾಜ್ ಅಂತ ಮೈಸೂರಲ್ಲಿ ಆ ಮನುಷ್ಯ ಫಸ್ಟು ಹಗರಣ ಹೊರಗೆ ತಂದಲ್ಲ, ಅವನೇ ಮೂಲಭೂತ ಇದಕ್ಕೆ ಹೊರಗೆ ತರೋಕ್ಕೆ ಕಾರಣ. ಅವ್ನು ತಂದ ಮೇಲೆ ಅದು ಆ ಆಧಾರದ ಮೇಲೆ ಎಲ್ಲರೂ ಆ ಡಾಕ್ಯುಮೆಂಟ್ಸ್ ತೊಗೊಂಡು ನಾವೆಲ್ಲರೂ ಕೇಸ್ ಹಾಕಿರೋರು. ಆ ಮನುಷ್ಯ ಹೊರಗೆ ತಂದಾಗಲೇ ಇವರು ನೈತಿಕ ಹೊಣೆ ಎತ್ತು ಹೊತ್ಕೊಂಡು, ಏ ಇದೇನೋ ಡೌಟ್ ಇದ್ದಂಗೆ ಇದೆಪ್ಪ, ಬೇಡ ಇದು ವಾಪಸ್ ಕೊಟ್ಬಿಡು, ಅದು ತನಿಖೆ ಎಲ್ಲ ಆಗ್ಬಿಡ್ಲಿ, ತನಿಖೆ ಆಗ್ಬಿಟ್ಟು ಏನು ತಪ್ಪಿಲ್ಲ ಅಂತೇಳಿದ್ರೆ ನಮ್ಗೆ ವಾಪಸ್ ಕೊಡ್ಲಿ ಅಂತೇಳಿ ಕೊಟ್ಟಿದ್ದೀರೆ ನ್ಯಾಷನಲ್ ಲೀಡ್ರು. ಇವತ್ತು is a national failure ಅಂತ ಹೇಳ್ತೀನಿ ನಾನು.
ಎಲ್ಲೋ ಒಂದು ಕಡೆ ಇಷ್ಟೆಲ್ಲ ಆಗಿ ಅದು ರಂಪ ರಾಮಾಯಣ ಎಲ್ಲ ಆದಮೇಲೆ ಮತ್ತೆ ಕೊಟ್ಟರು ಅಂತನಾ? ಈಗ
ಅವಶ್ಯಕತೆ ಇರಲಿಲ್ಲ. ಅವ್ರು ನಿಜವಾಗ್ಲೂ ಯಾಕೆ ಕೊಟ್ಟರು ಅಂತ ಕೇಳ್ತೀನಿ. ನೀವು ತಪ್ಪು ಮಾಡದೇ ಇದ್ದಿದ್ರೆ ನೀವು ಯಾಕೆ ಕೊಟ್ರಿ? ನಾನು ನಿಮಗೆ ನೇರವಾಗಿ ಕೇಳ್ತೀನಿ. ನಲ್ವತ್ತು ಮೂವತ್ತು ನಲ್ವತ್ತು ಸೈಟ್ ನಿಮ್ಮಲ್ಲಿದ್ದರೆ ಯಾವನಾದರೂ ಒಂದು ಅಡಿ ಒತ್ತುವರಿ ಮಾಡ್ಕೊಂಡು ಬಿಟ್ಬಿಡ್ತೀರೇನ್ರಿ ನೀವು? ಬಿಡ್ತೀರಾ ನೀವು ದುಡ್ಕೊಂಡಿರೋದು ನಿಮ್ಮ ಹಕ್ಕದು. ಹದಿನಾಲ್ಕು ಸೈಟ್ ವಾಪಸ್ ಕೊಡ್ತೀವಿ ಅಂತ ಹೇಳ್ತೀರಾ? ಹಂಗಾರೆ ಅಕ್ರಮ ಇದೆ ಅಂತ ಆಯಿತು. ಅಕ್ರಮ ಇದೆ ಅಂತ ನೀವು ಅಂದ್ಕೊಳ್ಳೋದಲ್ಲ, ಕೋರ್ಟಿಂದ ಆದೇಶ ಬಂತ ಬಂತಲ್ಲ, ಆಗಲೇ ತೀರ್ಮಾನ ಆಗ್ಬಿಡ್ತು ಇದು. ಇನ್ನು ಮುಂದಕ್ಕೆ ಅವರು ಹೈಕೋರ್ಟ್ಗೆ ಯಾಕೆ ಹೋಗಿಲ್ಲ? ಡಿವಿಷನ್ ಬೆಂಚ್ಗೆ, ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗಿಲ್ಲ ಅವರು? ಹೋಗ್ಬೇಕಾಯ್ತಪ್ಪ. ಈ ಹೈಕೋರ್ಟ್ ಆದೇಶವನ್ನು ಚಾಲೆಂಜ್ ಮಾಡ್ಕೊಂಡು ಹೋಗ್ಬೇಕಾಯ್ತು, ಹೋಗಿಲ್ಲ.
ಸರ್, ಈಗ ಮುಂದಿನ ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಯಾವ ಥರದಲ್ಲಿ ಇರುತ್ತೆ ಸರ್?
ಯಾಕಂದ್ರೆ ಅಲ್ಲಿ
ಈಗ ಆಲ್ರೆಡಿ ಮಾಡಿದ್ರು,
ನಾವು ಮುಂದುವರಿಸ್ತೀವಿ. ನಮಗಿದನ್ನು ಈಗ ಅವ್ರು ವಾಪಸ್ ಕೊಟ್ಟಿದ್ದಾರೆ, ಸ ಸಂತೋಷ. ಯಾಕಂದ್ರೆ ನಾವು ಮೂಡ ಕಮಿಷನರ್ ಬರ್ದಿದ್ವಿ, ಇದು ಅಕ್ರಮವಾಗಿ ಅವ್ರಿಗೆ ಆಗಿರೋದು ಅಲಾಟ್ಮೆಂಟ್, ಅದು ಅಲಾಟ್ಮೆಂಟ್ ರಿವರ್ಸ್ ರಿವೋಕ್ ಮಾಡಿ ಅಂತೇಳಿ ಹಾಕಿದ್ವಿ. ಅದಕ್ಕೆ ಮುಂದುವರಿಸಿ ಅಂತ ಅವರು ಒಂದು ಮಾತು ಕೊಟ್ಟಿದ್ದರು, ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೀವಿ ಅಂತ. ಅದೀಗ ಆ ಕೆಲಸ ಅವ್ರದ್ದು ತಪ್ಪಿತು ವಾಪಸ್ ಕೊಡೋದ್ರಿಂದ, ಅದರಲ್ಲಿ ನಮ್ಗೆ ಸಂತೋಷ ಇದೆ. ಬಟ್ ಈ ಅಕ್ರಮ ನಡೀತಲ್ಲ, ಅದು ನಡೀದಿರೋ ಹೋಗಿಲ್ಲ. ಆ ಅಕ್ರಮ ನಡೆದಿರೋದಕ್ಕೆ ಕಾನೂನಾತ್ಮಕವಾದಂಥ ಒಂದು ಏನು ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಬೇಕು. ಏ ಅದಲ್ಲ,
ಮುಂದಿನ ದಿನಗಳಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಎಂ ರಾಜೀನಾಮೆ ಕೊಡ್ಬೋದಾ ಸರ್?
ಅವ್ರು ರಾಜೀನಾಮೆ ಕೊಡ್ತಾರೋ ಇಲ್ಲೋ ನಮಗೆ ಬೇಕಾಗಿಲ್ಲ. ನಾನು ರಾಜಕಾರಣಿ ಅಲ್ಲ, ನಾನು ರಾಜಕಾರಣದ ಮಾತುಗಳು ಆಡಲ್ಲ. ಅದು ಅವ್ರು ಬಿಟ್ಟಿರೋದು. ನೈತಿಕ ಹೊಣೆ ಹೊತ್ಕೊಂಡು ಮಾಡಿದ್ರೆ ಮಾಡಲಿ, ಮಾಡದಿದ್ರೆ ನನಗೇನೈತೆ. ಬಟ್ ನಮ್ಮ ಕೇಸಂತೂ ಮುಂದುವರಿತದೆ. ನಾವು ಮೊದಲೇ ಪ್ಲ್ಯಾನ್ ಮಾಡಿದ್ವಿ, ಆ ಪ್ಲ್ಯಾನ್ ಪ್ರಕಾರ ನಾವು ಮುಂದುವರಿಸ್ತೀವಿ. ಈ ಕೇಸನ್ನು ನಾವು ತಾರ್ಕಿಕ ಹಂತಕ್ಕೆ ತೊಗೊಂಡೋಗ್ತೀವಿ. ಅಕ್ರಮ ನಡೆದಿರೋದನ್ನು ಬಿಡಲ್ಲ.
ಸದ್ಯಕ್ಕೆ ಇವಿಷ್ಟು ನಾವು ತಾರ್ಕಿಕ ಅಂತ್ಯಕ್ಕವರೆಗೂ ತೆಗೆದುಕೊಂಡು ಹೋಗ್ತೀವಿ. ಇದರಲ್ಲಿ ಸಿ ಎಂ ಏನು ಅಕ್ರಮ ನಡೆದಿದೆ ಅನ್ನುವಂಥದ್ದು ಏನಿದೆ ಅದು ಸಾಬೀತಾಗಬೇಕು. ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಇದಕ್ಕೆ ತಾರ್ಕಿಕವಾಗಿರುವಂತಹ ಅಂತ್ಯವನ್ನಂತೂ ನಾವು ಕೊಡ್ತೀವಿ ಅನ್ನುವಂಥ ಮಾತುಗಳನ್ನು ದೂರುದಾರರಾಗಿರುವಂತಹ ಟಿ ಜೆ ಅಬ್ರಾಹಂ ಅವರು ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ Swastik Kanyadi, Asianet Suvarna News, Bengaluru.
S, MUDA site ಅನ್ನ ವಾಪಸ್ ಕೊಟ್ಟಿದ್ದರ ಬಗ್ಗೆ ಸಿಎಂ ಪತ್ನಿ ನಿನ್ನೆ ತನಕ ಬಹಳಷ್ಟು ಟ್ವೀಟ್ಗಳು ಹರಿದಾಡ್ತು. ಈಗ ಬೆಳಗಾದ್ರೆ ನಾಯಕರು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ. ಸೈಟ್ ವಿವಾದವನ್ನ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದಾರೆ, ಯಜಮಾನರಿಗೆ ತೊಂದರೆ ಆಗತ್ತೆ ಅಂತ ವಾಪಸ್ ನೀಡಿದ್ದಾರೆ. ರಾಜಕೀಯ ತೇಜೋವಧೆ ಮಾಡ್ತಿರೋದ್ರಿಂದ ಈ ನಿರ್ಧಾರ ತಗೊಂಡಿದ್ದಾರೆ. ನನ್ನ ಪ್ರಕಾರ ಇದು ಒಳ್ಳೆ ನಿರ್ಧಾರ ಅಂತ ಅಂದ್ಕೋತೀನಿ. ಒಳ್ಳೆ ಬೆಳವಣಿಗೆ ಆದ್ರೆ ಕಾನೂನು ದೃಷ್ಟಿಯಲ್ಲಿ ಏನು ಅಂತ ಗೊತ್ತಿಲ್ಲ. ಆರೋಪ ಬಂದ ತಕ್ಷಣ ಅದು ಸತ್ಯ ಆಗೋದಿಲ್ಲ. ಸೈಟ್ ಸರೆಂಡರ್ ಮಾಡದ ಮೇಲೆ ಏನಾಗುತ್ತೋ ನೋಡಬೇಕು ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅವರಿಗೆ ಇದೆಲ್ಲ ರಾಜಕೀಯಕ್ಕಾಗಿ ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ ಅನ್ನೋದು ಈಗ ಖಾತ್ರಿಯಾಗಿದೆ. ಸ್ವಾಭಾವಿಕವಾಗಿ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನರಿಗೆ ನನ್ನಿಂದ ತೊಂದರೆ ಆಗ್ತಾ ಇದೆ, ರಾಜಕೀಯವಾಗಿ ಅವರಿಗೆ ತೇಜೋವಧೆ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಇದನ್ನು ನಾನು ವಾಪಸ್ ಕೊಡ್ತೇನೆ ಅನ್ನುವಂಥ ನಿರ್ಧಾರ ಮಾಡಿದ್ದಾರೆ. Which is good. ನನ್ನ ದೃಷ್ಟಿಯಲ್ಲಿ ಅದು ಒಳ್ಳೆಯ ನಿರ್ಧಾರ ಅಂತ ಅಂದ್ಕೊಳ್ತೀನಿ.
ಸರ್, ಕಾನೂನಲ್ಲಿ ಇಷ್ಟು ದಿನ ಅಂದ್ರೆ ಈಗೇನು ಆಗೋದಿಲ್ಲ ಅನ್ನುವಂತಹದ್ದು.
ಅಂದ್ರೆ ಸ್ಟಾರ್ಟಿಂಗ್ ಕೊಡಬೇಕಿತ್ತು, ಈಗ ಯಾಕೆ ಎಲ್ಲ ಎಂಕ್ವೈರಿ ಬಂದಾಗ ಕೊಡೋದು?
ಅಲ್ಲ, ಅದು ಎನ್ಕ್ವೈರಿ ಇರಲಿ, ಅವ್ರ ಆಪಾದನೆಗಳು ಬಂದಾಕ್ಷಣಕ್ಕೆ ಅದು ಸತ್ಯ ಅಂತ ಆಗ್ಬ ಆಗೋದಿಲ್ಲ ಅಲ್ವಾ? ಆದ್ದರಿಂದ ಅವರು ಈಗ ಇಷ್ಟೊಂದು ಅದನ್ನು ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ಳುವಾಗ ನಮಗೇನು ಅಗತ್ಯ ಇದೆ ಅನ್ನುವಂಥದ್ದು ನಿರ್ಧಾರ ಮಾಡಿದ್ದಾರೆ. ಅದು ಒಳ್ಳೆಯ ಬೆಳವಣಿಗೆ ಅಂತ ಅನಿಸುತ್ತೆ. ಕಾನೂನಿನ ದೃಷ್ಟಿಯಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ ನನಗೆ.
ಎಲ್ಲೊಂದ್ ಕಡೆ ಇಡಿ ಎದುರಿಸ್ಬೇಕಾಗುತ್ತೆ, ಇಡಿನೂ ಎಂಟ್ರಿ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಏನಾದ್ರು ಇದಾಯ್ತಾ?
ಅಲ್ಲ, ಇರ್ಬೋದು. ಅದಕ್ಕೆ ಕಾನೂನು ದೃಷ್ಟಿನಲ್ಲಿ ಏನು ಮುಂದೆ ಈಗ ಸರೆಂಡರ್ ಮಾಡಿದ ಮೇಲೆ ಲಾ ಯಾವ ಥರ ಬರುತ್ತೆ, ಹೇಗಾಗ್ತದೆ ಅನ್ನೋದನ್ನು ನೋಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.